ಮಿಸ್ಟರ್ ಸಿದ್ಧಾರ್ಥ್, ನಾನ್ ನಿಮ್ಗೆ ತುಂಬಾ ಕಡಿಮೆ ಬೆಲೆಗೆ ಈ ಮಾತ್ರೆಗಳ್ನ ಕೊಡೋಕ್ ರೆಡಿ ಇದ್ದೀನಿ. ಈ ಮಾತ್ರೆಗಳಿಂದ ನಿಮ್ಗೆ ತುಂಬಾ ಯೂಸ್ ಇದೆ. ಜಸ್ಟ್ ಥಿಂಕ್ it again ಅಂತ Aira ಅಂದ್ಲು. ಸಿದ್ಧಾರ್ಥ್ಗೋಸ್ಕರ ಅವಳು ಟ್ಯಾಬ್ಲೆಟ್ಸ್ ಪ್ರೈಸ್ನ ಸ್ವಲ್ಪ ಕಡಿಮೆ ಮಾಡ್ಕೋಬಹುದು ಅಂತ ಅನ್ಕೋತಿದ್ದ. ಬಟ್ ಅವಳು ಅದಕ್ಕೆ ರೆಡಿ ಇಲ್ಲ ಅಂತ ಗೊತ್ತಾದಾಗ ಅವನು ಮತ್ತೆ ಆ ಬಿಸ್ನೆಸ್ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ತೋರ್ಸೋದು ಸರಿ ಇಲ್ಲ ಅಂತ ಅನ್ಸಿ ಅಭಿ ಕಡೆ ನೋಡ್ದ. Let's move Abhi ಅಂತ ಹೇಳ್ದ. ಅವನ್ ಇನ್ನೇನ್ ಹೊರಟು ಬಿಡ್ತಾನೆ ಅಂತ ಭಯದಲ್ಲಿ ಅಶೋಕ್ ಮತ್ತೆ ವತ್ಸಲ ಅವನ್ ದಾರಿಗೆ ಅಡ್ಡ ಬಂದ್ರು. ಸಿದ್ಧಾರ್ಥ್ ಪ್ಲೀಸ್ ಒಂದ್ ನಿಮಿಷ, ಐರಾಗೆ ಏನೂ ಗೊತ್ತಿಲ್ಲ, ಅವಳು ಸುಮ್ನೆ ಮಾತಾಡ್ತಿದ್ದಾಳೆ. ಪರ್ ಟ್ಯಾಬ್ಲೆಟ್ಗೆ 800 ರುಪೀಸ್ ಕೊಡುವಂಥ ಮೆಡಿಸಿನ್ಸ್ ಯಾವ್ದು ನಮ್ ಹತ್ರ ಇಲ್ಲ. ಲೀವ್ it, ನಾವು ಓಲ್ಡ್ ಟ್ಯಾಬ್ಲೆಟ್ಸ್ ಬಗ್ಗೆ ಮಾತಾಡೋಣ ಅಂತ ಅಶೋಕ್ ಅಂದ್ರು. ಸಿದ್ಧಾರ್ಥ್ ಒಬ್ಬ ಜೆಂಟಲ್ಮನ್. ಅವನು ಹೇಳಿದ ಮಾತ್ಗೆ ತಪ್ಪದೆ ನಡ್ಕೋಬೇಕಿತ್ತು. ಹಿಂದೂ ಮುಂದೂ ಯೋಚನೆ ಮಾಡ್ದೆ ಮೊದ್ಲಿಗೆ ಒಪ್ಕೊಂಡಿದ್ದು ಅವನನ್ನ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಹಾಕ್ಸಿತ್ತು. ಅಷ್ಟ್ರಲ್ಲಿ ಅಲ್ಲೇ ಹತ್ರ ಯಾರೋ ಮಾತಾಡ್ತಿರೋ ಕೂಲ್ ವಾಯ್ಸ್ ಕೇಳಿಸ್ತು. ನಮಸ್ತೆ ಗುರುನಾಥ್ ಸರ್, ನಿಮ್ಮ ಕೇರ್ ಫ್ರೀ ಪಿಲ್ ತುಂಬಾ ಹೆಸ್ರು ಮಾಡ್ತಿದೆ. ನಿಮ್ ಹತ್ರ ಇನ್ನೂ ಒಂದ್ ಕೇರ್ ಫ್ರೀ ಮಾತ್ರೆ ಇದೆ ಅಂತ ಕೇಳಿದ್ವಿ. ನೀವ್ಯಾಕೆ ಅದನ್ನ ನಮ್ಗೆ ಕೊಡ್ಬಾರ್ದು? ಆ ಟ್ಯಾಬ್ಲೆಟ್ಸ್ಗೆ ಪ್ರೈಸ್ ಎಷ್ಟು? Aira ಟರ್ನ್ ಆಗಿ ನೋಡಿದ್ಲು. ಅವಳ ಕಣ್ಗೆ 25 ವರ್ಷದ ಹುಡ್ಗ ನಿಂತಿರೋದ್ ಕಾಣಿಸ್ತು. ಅವ್ನ್ ನೋಡೋಕೆ ಹ್ಯಾಂಡ್ಸಮ್ ಆಗಿದ್ದ. ಅವನ್ ಕಣ್ಣು ಸ್ವಲ್ಪ ಚಿಕ್ಕದಾಗಿತ್ತು. ತೆಳ್ಳಗೆ ಹೈಟ್ ಆಗಿದ್ದ ಅವನ್ನ ನೋಡಿ ತಕ್ಷಣ ಆಯ್ರಾಗೆ ಆತ್ಮೀಯ ಭಾವನೆ ಬಂತು. ಅವನು ಹೇಳ್ತಾ ಇದ್ದ, ಸರ್, ನೀವು ಆ ಮೆಡಿಸಿನ್ನ ನನಗ್ ಕೊಟ್ರೆ ತುಂಬಾ ಹೆಲ್ಪ್ ಆಗ್ತಾ ಇತ್ತು. ಮಾವನ ಆರೋಗ್ಯ ದಿನದಿಂದ ದಿನಕ್ಕೆ ಹಾಳಾಗ್ತಿದೆ. ನೀವದ್ನ ಸೇಲ್ ಮಾಡ್ತೀರಾ ಅಂದ್ರೆ ನಾನು 1.5 ಲಕ್ಷ ಕೊಡ್ತೀನಿ. ಕೇವಲ ಒಂದ್ ಮಾತ್ರೆಗೆ ನಾನಷ್ಟ್ ಹಣ ಕೊಡೋಕೆ ರೆಡಿ ಇದ್ದೀನಿ. ಪ್ಲೀಸ್ ಇಲ್ಲ ಅನ್ಬೇಡಿ ಅಂತ ಅವನು ತನ್ನ ಸಾಫ್ಟ್ ವಾಯ್ಸಲ್ಲಿ ಹೇಳ್ದ. Aira ಸುಕನ್ಯಾ ಆಂಟಿ ಕೇಳೋ ಹಾಗೆ ಅವ್ರ ಕಿವಿ ಹತ್ರ ಬಂದು, ಅವ್ರ್ಯಾರು ಆಂಟಿ ಅಂತ ಕೇಳಿದ್ಲು. ಸುಕನ್ಯಾ ಸ್ವಲ್ಪ ಗಾಬರಿಯಾಗಿ ಲೋ ವಾಯ್ಸಲ್ಲಿ, ಅವರು ಮಂಗಳೂರಲ್ಲೇ ಫೇಮಸ್ ಆಗಿರೋ ಶರ್ಮಾ ಫ್ಯಾಮಿಲಿಯವರು. ಆ ಫ್ಯಾಮಿಲಿ ವಾರಸ್ದಾರ ಶರಣ್ ಶರ್ಮಾ, ಅವನ್ ಚಿಕ್ಕಪ್ಪ ಅಖಿಲೇಶ್ ಶರ್ಮಾ ಅಂತ ಹೇಳಿದ್ರು. ಅಖಿಲೇಶ್ ಶರ್ಮಾ ಅಂತ Aira ಅವಳ ಬಾಯಲ್ಲಿ ಆ ಹೆಸರನ್ನ ಮತ್ತೊಮ್ಮೆ ಪ್ರೊನೌನ್ಸ್ ಮಾಡಿದ್ಲು. ಅವಳ ತಾಯಿ ಮದುವೆ ಆಗ್ಬೇಕಾಗಿದ್ದ ವ್ಯಕ್ತಿ ಇದೇ ಅಖಿಲೇಶ್ ಶರ್ಮಾ. ತನ್ನ ತಾಯಿನ ದೂರ ಮಾಡ್ಕೊಂಡ್ರು ಇಷ್ಟು ವರ್ಷ ಆದ್ರೂ ಮದುವೆ ಆಗದೆ ವಸುಂಧರಾ ನೆನಪಲ್ಲೇ ಪೂರ್ತಿ ಜೀವನ ಕಳ್ತಿದ್ದ. ತನ್ನ ತಾಯಿನ ದೂರ ಮಾಡ್ಕೊಂಡ್ರು ಇಷ್ಟು ವರ್ಷ ಆದ್ರೂನು ಮದುವೆ ಆಗದೆ ವಸುಂಧರಾ ನೆನಪಲ್ಲೇ ಪೂರ್ತಿ ಜೀವನ ಕಳ್ದಿದ್ದ ಅಖಿಲೇಶ್ ಶರ್ಮಾ ಬಗ್ಗೆ ಅವಳಿಗ್ ಒಂದ್ ರೀತಿ ಕನ್ಸರ್ನ್ ಇತ್ತು. ಗುರುನಾಥ್ ಪಂಡಿತ್ರು ಜೋರಾಗ್ ನಗ್ತಾ, ನಾನದ್ನ ನಿಮಗ್ ಕೊಡೋಕೇನೂ ತೊಂದ್ರೆ ಇರ್ಲಿಲ್ಲ. ಬಟ್ ಸದ್ಯಕ್ಕೆ ನನ್ನ ಹತ್ರ ಇರೋದು ಅದೊಂದೇ ಮಾತ್ರೆ. ಅದೂ ಅಲ್ದೆ ಆ ಟ್ಯಾಬ್ಲೆಟ್ 25 ವರ್ಷ ಹಳೇದು. ನಮ್ ಶಾಪಲ್ಲಿ ಅದೊಂದೇ ಮಾತ್ರೆ ಇರೋದಲ್ವಾ, ಸೊ ಅದ್ ನಮ್ಗೊಂದು ಟ್ರೆಷರ್ ಇದ್ದ ಹಾಗೆ.
ಈ ಸಂಪತ್ನ ನಾನ್ ಹೇಗ್ ನಿಮಗ್ ಕೊಡೋದು ಅಂತ ಅವ್ರ ಗಲ್ಲ ಹುಡ್ಕೊಂಡು ಕೇಳಿದ್ರು. ಸರ್, ನಾವೆಲ್ಲಾದ್ರೂ ಪ್ರೈವೇಟಾಗಿ ಮಾತಾಡೋಣ್ವಾ? If you don't mind, ನಾವಿಬ್ರು ಆ ಕಡೆ ಹೋಗ್ಬಹುದಿತ್ತು ಅಂತ ಖಾಲಿ ಜಾಗ ಇದ್ ಕಡೆ ಕೈ ತೋರಿಸ್ದ ಶರಣ್. ಸರಿ, ಆ ಕಡೆ ಹೋಗೋಣ ಬನ್ನಿ ಅಂತ ಹೇಳಿ ಅವರು ಪ್ರೈವೇಟ್ ಜಾಗಕ್ಕೆ ಕರ್ಕೊಂಡ್ ಹೋದ್ರು. ಎಲ್ರೂ ಸರ್ಪ್ರೈಸ್ ಆಗಿದ್ರು. ಆಗ ಸಡನ್ನಾಗಿ ಅಲ್ಲೇ ನಿಂತಿದ್ದ ಶ್ರೀನಿವಾಸ್ aira ಕಡೆ ನೋಡಿ ಹೇಳ್ದ, ಅದು ಕೇರ್ ಫ್ರೀ ಮಾತ್ರೆ, ಹಾಗಾಗಿ ತುಂಬಾ ಕಾಸ್ಟ್ಲಿ ಆಗಿರತ್ತೆ. ಬಟ್ ನೀವು ನಿಮ್ ಕಂಪ್ನಿಲಿ ಅದ್ಯಾವ್ ಹೊಸ ಪ್ರಾಡಕ್ಟ್ ರೆಡಿ ಮಾಡಿದಿರಾ? ಒಂದ್ ಮಾತ್ರೆಗೆ 800 ಅಂದ್ರೆ ಕಾಸ್ಟ್ಲಿನೇ ಆಯ್ತು. ನಿಜಕ್ಕೂ ನೀವು ಜನ್ರಿಗೆ ಚೀಟ್ ಮಾಡೋಕ್ ಹೊರಟಿದ್ದೀರಾ. ಇವ್ರೆಲ್ರೂ ಚೀಟ್ ಮಾಡೋಕ್ ಹೊರಟಿದ್ದಾರೆ ಅಂತಾನೋ ಅಥವಾ ಶ್ರೀನಿವಾಸ್ ಮಾತಾಡ್ತಿರೋದಕ್ಕೋ ಗೊತ್ತಾಗ್ಲಿಲ್ಲ. ಯಾರೂ ಮಾತಾಡ್ದೇ ಇರೋದ್ನ ಗಮನಿಸಿ ಶ್ರೀನಿವಾಸ್ ಮಾತ್ ಕಂಟಿನ್ಯೂ ಮಾಡ್ದ. ಇವ್ರು ತುಂಬಾ ದುಬಾರಿ ಇರೋ ಕೇರ್ ಫ್ರೀ ಮಾತ್ರೆನ ರೆಡಿ ಮಾಡೋಕೆ ಸಾಧ್ಯನಾ? ಸಾಧ್ಯ ಇದ್ರೂನು 800 ರುಪೀಸ್ಗೆಲ್ಲ ಕೇರ್ ಫ್ರೀ ಮಾತ್ರೆಗಳು ಸಿಗಲ್ಲ ಅಲ್ವಾ? ಆದ್ರೆ ರೆಡಿ ಮಾಡೋಕೆ ತುಂಬಾ ಹಣ ಖರ್ಚಾಗತ್ತೆ. ಬರೀ 800 ರುಪೀಸ್ಗೆ ಅದ್ನ ಸೇಲ್ ಮಾಡ್ತಾರೆ ಅಂದ್ರೆ ಇದ್ರ ಬಗ್ಗೆ ಜಾಸ್ತಿ ಗಮನ ಹರ್ಸೋದ್ ಒಳ್ಳೇದು. ಯಾವ್ದೋ ಕೊಳಕು ಗಿಡ ಮೂಲಿಕೆಗಳನ್ನೋ ಮತ್ತೊಂದೋ ತಂದು ಟ್ಯಾಬ್ಲೆಟ್ಸ್ನ ರೆಡಿ ಮಾಡ್ತಿರಬಹುದು ಅಂತ ಸಿದ್ಧಾರ್ಥ್ಗೆ ಅರ್ಥ ಆಗ್ಲಿ ಅಂತ ಒತ್ತಿ ಹೇಳ್ದ. ನಿಜಕ್ಕೂ ಅವನಿಗೆ ಸಿದ್ಧಾರ್ಥ್ ಹಣದ ಬಗ್ಗೆ ಯಾವ್ದೇ ಚಿಂತೆ ಇರ್ಲಿಲ್ಲ. ಅವನಿಗೆ ಮಲ್ಹೋತ್ರ ಫ್ಯಾಮಿಲಿ ತಲೆ ತಗ್ಸ್ಬೇಕು ಅಷ್ಟೆ. ಅಷ್ಟ್ರಲ್ಲಿ aira ಅವಳ ಕೋಲ್ಡ್ ವಾಯ್ಸಲ್ಲಿ, ನೀವ್ ಹೇಳಿದ್ದು ಸರಿ ಮಿಸ್ಟರ್ ಶ್ರೀನಿವಾಸ್, ನಮ್ ಕಂಪ್ನಿಲಿ ಕೇರ್ ಫ್ರೀ ಮಾತ್ರೆಗಳು ರೆಡಿ ಆಗ್ತಾ ಇದೆ ಅಂತ ಹೇಳಿದ್ಲು. ಎಲ್ರೂ ದಂಗಾಗಿದ್ರು. ಶ್ರೀನಿವಾಸ್ ಅಂತೂ ಕಳ್ದ ಬಾಯ್ನ ಮುಚ್ಚಿರ್ಲೇ ಇಲ್ಲ. ಅಕ್ಕಪಕ್ಕ ನಿಂತಿದ್ದ ಜನ ಎಲ್ಲ ಗುಜುಗುಜು ಅಂತ ಮಾತಾಡ್ಕೊಳಕ್ ಸ್ಟಾರ್ಟ್ ಮಾಡಿದ್ರು. Yes, it is Carefree pills. ನಾನು ಆಲ್ರೆಡಿ ಸಂಪ್ರೀತಾಗೆ ಅದ್ರ ಫಾರ್ಮುಲಾ ಕೊಟ್ಟಿದ್ದೀನಿ. ಅವಳದ್ನ ಪ್ರಿಪೇರ್ ಮಾಡೋಕೆ ಹೋಗಿದ್ದಾಳೆ. ಇನ್ನೊಂದ್ 2 ದಿನದಲ್ಲಿ ದೊಡ್ಡ ಮಟ್ಟದಲ್ಲೇ ಆ ಟ್ಯಾಬ್ಲೆಟ್ಸ್ನ ಪ್ರೊಡಕ್ಷನ್ ಶುರು ಮಾಡಬಹುದು. ಪುಟ, ನಿಂಗೆ ಇನ್ನೂ ಆ ಕೇರ್ ಫ್ರೀ ಮಾತ್ರೆಗಳ ಬಗ್ಗೆ ಗೊತ್ತಿಲ್ಲ ಅನ್ಸತ್ತೆ. ನಿಮ್ಮಮ್ಮ ಕೂಡ ಅಚಾನಕ್ಕಾಗಿ ಆ ಫಾರ್ಮುಲಾನ ಕಂಡ್ಹಿಡಿದ್ರು. ಆದ್ರೆ ಅದ್ ಮಾಡೋ ವಿಧಾನ ತುಂಬಾ ವಿಭಿನ್ನ. ನಮ್ಮ ಕಂಪ್ನೀಲಿ 5 ಬ್ಯಾಚ್ ಮಾತ್ರೆಗಳನ್ನ ರೆಡಿ ಮಾಡಿದ್ವಿ. ಆದ್ರೆ ಅದ್ರಲ್ಲಿ ಎಲ್ಲಾ ಮಾತ್ರೆನೂ ಇಫೆಕ್ಟಿವ್ ಆಗ್ಲಿಲ್ಲ. ಹಾಗಾಗಿ ನಮ್ ಕೇರ್ ಫ್ರೀ ಮಾತ್ರೆಗಳು ಮಾರ್ಕೆಟಲ್ಲಿ ಸೇಲ್ ಆಗದೆ ನೆಲಕಚ್ಚಿದ್ವು. ನಾವ್ ಅದ್ರಿಂದ ತುಂಬಾ ಲಾಸ್ ಅನ್ಭವ್ಸಿದೀವಿ ಅಂತ ಹೇಳಿದ್ರು. ಅವ್ರ ಮಾತ್ನ ಕೇಳಿಸ್ಕೊತಿದ್ದ ಶ್ರೀನಿವಾಸ್ ವ್ಯಂಗ್ಯವಾಗ್ ಹೇಳ್ದ, ಅಲ್ವಾ ಮತ್ತೆ, ಆ ಮಾತ್ರೆಗಳನ್ನ ಯಾರ್ಯಾರೋ ತಯಾರ್ಸಕ್ಕಾಗಲ್ಲ. ಒಂದ್ ವೇಳೆ ತಯಾರ್ಸಿದ್ರೆ it's a miracle. ಅದಕ್ಕೆ ಅಲ್ವಾ ಗುರುನಾಥ್ ಪಂಡಿತ್ರು ಅವ್ರ ಹತ್ರ ಇರೋ ಒಂದ್ ಟ್ಯಾಬ್ಲೆಟ್ನ ಟ್ರೆಷರ್ ಅಂತ ಹೇಳಿದ್ದು. 1.5 ಲಕ್ಷ ಕೊಡ್ತೀನಿ ಅಂದ್ರೂನು ಅವ್ರ ಮಾತ್ರೆನ ಸೇಲ್ ಮಾಡೋಕೆ ರೆಡಿ ಇಲ್ಲ. ಅಷ್ಟು ವ್ಯಾಲ್ಯೂ ಇದೆ ಆ ಮಾತ್ರೆಗೆ. ಅದೇ ಟೈಮ್ಗೆ ಜೋರಾಗಿ ನಗ್ತಾ ಗುರುನಾಥ್ ಪಂಡಿತ್ರು ಶರಣ್ ಶರ್ಮಾ ಜೊತೆ ಪ್ರೈವೇಟ್ ಪ್ಲೇಸಿಂದ ಹೊರಗಡೆ ಬಂದ್ರು. ಅವರಿಬ್ರು ನಗ್ನಗ್ತಾ ಬರ್ತಿರೋದ್ ನೋಡಿ ಎಲ್ರೂ ಸರ್ಪ್ರೈಸ್ ಆದ್ರು. ಕೊನೆಗೂ ಪಂಡಿತ್ರ ಮುಖದ್ಮೇಲೆ ನಗು ನೋಡಿ ಶರಣ್ ರಿಲ್ಯಾಕ್ಸ್ಡ್ ಆದ.
ಫೈನಲಿ, ಗುರುನಾಥ್ ಸರ್, ನಿಮ್ಗೆ ಮಾತ್ರೆ ಕೊಡೋಕೆ ಒಪ್ಗೆ ಅಂತ ಅಂದ್ಕೊಳ್ಳ ಅಂತ ಶರಣ್ ಕೇಳ್ದ. Sorry, it's over. Care free pills ಯಾರಿಗೂ ಕೊಡಲ್ಲ, ಅದ್ರಲ್ಲೂ ನಿಮ್ ಮಾವಂಗೆ ಈ ಮಾತ್ರೆಯಿಂದ ಯೂಸ್ ಇಲ್ಲ ಅಂತ ನೇರವಾಗಿ ಹೇಳಿದ್ರು ಗುರುನಾಥ್ ಪಂಡಿತ್ರು. ಶರಣ್ ಮುಖ ಸಪ್ಪೆ ಆಯ್ತು. ಅವನೀ ಪಾರ್ಟಿಗ್ ಬಂದಿದ್ದೆ ಕೇರ್ ಫ್ರೀ ಪಿಲ್ಸ್ ಸಲುವಾಗಿ, ಇನ್ಯಾವ್ದೇ ಇಂಟ್ರೆಸ್ಟ್ ಕೂಡ ಅವನಿಗಿರ್ಲಿಲ್ಲ. Aira ಆ ವ್ಯಕ್ತಿನೇ ನೋಡ್ತಿದ್ಲು. ಇದ್ದಕ್ಕಿದ್ದ ಹಾಗೆ ಶರಣ್ ನಗು ಮುಖ ಸಪ್ಪೆ ಆಗಿತ್ತು. ಅವನ ಕಣ್ಗಳು ನೆಲ ನೋಡ್ತಿದ್ವು. ಅವನ್ ಮುಖದಲ್ಲಿ ತುಂಬಾ ನಿರಾಶೆ ಇತ್ತು. ಆ ಕ್ಷಣದಲ್ಲಿ Aira ಮನ್ಸಲ್ಲೂ ಕನ್ಸನ್ ತುಂಬ್ಕೊಂತು. ಯಾಕೋ ಆ ವ್ಯಕ್ತಿ ನೋಡಿದ್ರೆ ಅವಳಿಗೆ ಅಳುನೇ ಬರ್ತಿತ್ತು. ಅಲ್ಲಿದ್ದ ಜನ ಎಲ್ಲ ಗುರುನಾಥ್ ಪಂಡಿತ್ರನ್ನ ಕ್ವೆಶ್ಚನ್ ಮಾಡಿದ್ರು. ಶರಣ್ ಶರ್ಮಾ ಅವರು ಕೇರ್ ಫ್ರೀ ಪಿಲ್ಸ್ನ ಪರ್ಚೇಸ್ ಮಾಡ್ಲಿಲ್ವಾ? ಅವ್ರಿಗೆ ಸ್ಮೈಲ್ ಮಾಡ್ತಾ ಪಂಡಿತ್ರು ಹೇಳಿದ್ರು, ಆಕ್ಚುಲಿ ಅಖಿಲೇಶ್ ಶರ್ಮಾ ಬಗ್ಗೆ ನಿಮ್ಗೆಲ್ಲ ಗೊತ್ತಿರಬಹುದು. ಅವರು ಬೆಡ್ ಮೇಲೆ ಮಲ್ಗಿ ತುಂಬಾ ವರ್ಷನೇ ಆಗೋಯ್ತು. ಈ ಮಾತ್ರೆಗಳು ಅವ್ರಿಗೇನು ಸಹಾಯ ಮಾಡಲ್ಲ. ಅವ್ರ ಬಾಡಿಗೆ ಸ್ವಲ್ಪನೂ ಸ್ಟ್ರೆಂತ್ ಇಲ್ದೆ ಟ್ಯಾಬ್ಲೆಟ್ಸ್ ಏನ್ ಮಾಡುತ್ತೆ? ಸೊ ಯೂಸ್ ಇಲ್ದಿರೋ ಮಾತ್ರೆನ ಅವ್ರು ತಗೊಂಡ್ ಏನ್ ಮಾಡ್ತಾರೆ ಅಂತ ಅಂದ್ರು. ಎಲ್ರೂ ಅವ್ರ ಮಾತಿನ ಅರ್ಥ ತಿಳ್ಕೊಂಡವ್ರ ಹಾಗೆ ಓ ಅಂತ ನಿಟ್ಟುಸ್ರು ಬಿಟ್ರು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.